ಹೇಗೆ ನಡೀತಾ ಇದೆ ಸರ್ Anuraga Matrimony ಮತ್ತು ಹೊಸ ಆ, ಯೋಜನೆಗಳು ಏನು ಹಾಕ್ಕೊಂಡಿದ್ದೀರಾ?
ಸರ್, Anuraga Matrimony ದೇವರ ದಯೆಯಿಂದ, ಗುರುಗಳ ಕೃಪೆಯಿಂದ ಚೆನ್ನಾಗಿ ನಡೀತಾ ಇದೆ. ಈಗ ಹೊಸ ಯೋಜನೆ ಅಂತಂದರೆ ನಾವು ಉಡುಪಿಯಲ್ಲಿ ಒಂದು ಶಾಖೆ ಓಪನ್ ಮಾಡಬೇಕು ಅಂತ ಇದ್ದೀವಿ. ಈಗ ಸದ್ಯಕ್ಕೆ ನಮ್ಮಲ್ಲಿ ಮೈಸೂರು, ಬೆಂಗಳೂರು ಮತ್ತು ಹುಬ್ಳಿಲಿ ಶಾಖೆಗಳಿದೆ. ಹುಬ್ಳಿಯಲ್ಲಿ ಮಾಡಿ ಎರಡು ವರ್ಷ ಆಯಿತು, ಚೆನ್ನಾಗಿ ಮುಂದುವರಿತಾ ಇದೆ. ಅದೇ ನಮ್ಮಲ್ಲಿ ಕೋಸ್ಟಲ್ ಕರ್ನಾಟಕದಲ್ಲಿ ಇರುವಂಥ ಸಾಕಷ್ಟು ಜನ ಮೆಂಬರ್ಸ್ ಇದ್ದಾರೆ. ಸೊ ಅವರಿಗೆ ಒಂದು ಲೋಕಲ್ ಟಚ್ ಕೊಡೋದಕ್ಕೆ, ಆಮೇಲೆ ಸಹಾಯ ಏನಾದ್ರು ಬೇಕು ಅಂತಂದರೆ ಆಫೀಸಿಗೆ ಬಂದು ಮಾತಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ಆ್ಯಪ್ ಯೂಸ್ ಮಾಡೋದಾಗಲಿ, ನಮ್ಮ ವೆಬ್ಸೈಟ್ ಉಪಯೋಗ ಉಪಯೋಗ ಮಾಡೋದಾಗಲಿ ಕೆಲವ್ರಿಗೆ ತಕ್ಷಣಕ್ಕೆ ಅರ್ಥ ಆಗಲ್ಲ. ಏಕೆಂದರೆ ವಯಸ್ಸಾದ ತಂದೆ ತಾಯಿಗಳು ಇದನ್ನು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಸಹಾಯ ಆಗಲಿ ಅಂತ ಉಡುಪಿಲಿ ಒಂದು ಬ್ರಾಂಚ್ ಕೂಡ ಓಪನ್ ಮಾಡ್ತಾ ಇದ್ದೀವಿ. ಇದೇ ತಿಂಗಳ ಕೊನೆಯಲ್ಲಿ ಶುರು ಮಾಡುವಂಥ ಯೋಚನೆಗಳು.
ಮದುವೆಯ ಈ ಬಂಧ ಅನುರಾಗದ ಅನುಬಂಧ.